ಹಾಯ್ ಎವ್ರಿವನ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಸಿಂಪಲ್ ಆಗಿ ಹಬ್ಬದ ಅಡುಗೆನ ಮಾಡಿದರು. ಅವರೆಕಾಯಿದು ಸಾರು ಮಾಡಿದ್ರು. ಹಾಗೆಯೇ ಸ್ವಲ್ಪ ಚಿತ್ರಾನ್ನ ಮಾಡಿದರು, ತುಂಬ ಚೆನ್ನಾಗಿತ್ತದು. ಮತ್ತು ಇದು ರೈಸ್, ಹಾಗೆಯೇ ಇದು ತೊಂಡೆಕಾಯಿ ಮತ್ತು ಮಡಿಕೆ ಕಾಳಿಂದ ಪಲ್ಯ ಮಾಡಿದರು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ನನಗೆ ಜಾಸ್ತಿ ಪಲ್ಯನೇ ಇಷ್ಟ ಆಗಿದ್ದು ಇವತ್ತು. ಆಮೇಲೆ ಶಾವಿಗೆ ಪಾಯಸ ಮಾಡಿದರು ಸಿಂಪಲ್ಲಾಗಿ. ಹಾಯ್ ಎವ್ರಿವನ್, ಇವತ್ತು ಹಬ್ಬದ್ದು ಊಟ ಎಲ್ಲ ಮಾಡಿ ಕುತ್ಕೊಂಡಿದ್ದೀವಿ. ನಾನಿನ್ನೂ ಸ್ಯಾರಿ ತೆಗ್ದಿಲ್ಲ ನೋಡಿ. ಸ್ಯಾರಿಯಲ್ಲಿ ಹೆಂಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಮತ್ತು ತುಂಬ ದಿನದಿಂದ ಎಲ್ಲರೂ ಹೇಳ್ತಾ ಇದ್ರಿ ಮನೆ ತೋರಿಸಿ ಅಂತ. ಸೊ ಇವತ್ತು ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ತೋರಿಸ್ತೀನಿ ನಿಮಗೆ. ಇದು ನಮ್ಮ ಕಾರ್, ಹಾಗೆ ಇದು ಎಂಟ್ರೆನ್ಸ್. ಇವತ್ತು ರಂಗೋಲಿನ ನಾನೇ ಹಾಕಿರೋದು. ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಇದೆ, ಹಾಗೆ ಮನಿ ಪ್ಲ್ಯಾಂಟ್ ಇಲ್ಲಿದೆ. ಎಂಟ್ರೆನ್ಸಲ್ಲಿನೇ ಪಪ್ಪ ಅಮ್ಮನ ಬೆಡ್ರೂಮ್ ಇದೆ. ಹಾಗೆ ಬಂದರೆ ಈ ಕಡೆ ಹಾಲ್ ಇದೆ. ನಮ್ಮ ಹಾಲ್ ತುಂಬ ದೊಡ್ಡದಾಗಿದೆ. ಇಲ್ಲೆಲ್ಲ ಕುತ್ಕೊಳ್ತೀವಿ ನಾವು ಊಟ ಮಾಡುವಾಗ. ಡೈನಿಂಗ್ ಹಾಲ್ಗಿಂತ ಇಲ್ಲೇ ನಾವು ಕುತ್ಕೊಳ್ಳೋದು. ಸ್ವಲ್ಪ ಮೆಸ್ಸಿ ಆಗಿದೆ, ಏನು ಅನ್ಕೊಂಬೇಡಿ. ನಾನು ಬ್ಯಾಂಗ್ಳೂರಿಂದ ಬಂದು ಬಟ್ಟೆ ಎಲ್ಲ ತೆಗೆದು ಅಲ್ಲೇ ಹಾಕಿದ್ದೀನಿ. ಈ ಮನೆಯಲ್ಲಿ ದೇವ್ರ ಕೋಣೆ ಇಲ್ಲ, ಅದಕ್ಕೋಸ್ಕರ ನಾವು ಚೇರ್ ಮೇಲೆ ಈ ಥರ ಇಟ್ಟಿದ್ದೀವಿ. ಉಳ್ದಿರೋದನ್ನೆಲ್ಲ ಇಲ್ಲಿಟ್ಟಿದ್ದೀವಿ. ಇದು ನೆಕ್ಸ್ಟು ಡೈನಿಂಗ್ ಹಾಲ್. ಫ್ರಿಜ್ನ ಇಲ್ಲಿಟ್ಟಿದ್ದೀವಿ. ಡೈನಿಂಗ್ ಹಾಲ್ ಇಲ್ಲಿದೆ. ಹಾಗೆ ಇದು ಇನ್ನೊಂದು ಬೆಡ್ರೂಮ್. ಇಲ್ಲಿ ಅಮ್ಮ ಸ್ವಲ್ಪ ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ತಾ ಇದ್ದಾರೆ, ಸೊ ಸ್ವಲ್ಪ ಮೆಸ್ಸಿಯಾಗಿದೆ. ಹಾಗೆ ಈ ಕಡೆ ಬಂದರೆ ಇದು ಕಿಚನ್. ನೀವು ವ್ಲಾಗ್ ಮಾಡುವಾಗ ನೋಡಿರ್ತೀರ. ಕಿಚನ್ ಈ ಥರ ಇದೆ. ಆ್ಯಂಡ್ ಹೀಗೆ ಬಂದರೆ ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ. ಇಲ್ಲಿ ನಾವು ಸ್ವಲ್ಪ ಸ್ಟೋರೇಜ್ ಐಟಮ್ಸ್ ಅಂದರೆ ಬೇಡದೇ ಇರೋ ವಸ್ತುನೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಹಾಗೆಯೇ ಇಲ್ಲಿ ವಾಶ್ರೂಮ್ ಇದೆ.
ಅಷ್ಟೇ.
ಇವತ್ತು ಅಮ್ಮ ನೈಟಿ ಹಾಕ್ಕೊಂಡಿದ್ದಾಳೆ, ಮಗಳು ಸ್ಯಾರಿ ಹಾಕ್ಕೊಂಡಿದ್ದಾಳೆ. ಹೇಗಿದೆ ನೋಡಿ, ನನ್ನ ಮಗಳು ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಲ್ವಾ?
ನಿಮ್ಮನೇಲೆಲ್ಲ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ಲಾಗ್ ಇಷ್ಟೇ ಅನಿಸುತ್ತೆ. ಹಾಂ, ಇಷ್ಟೇ ಇವತ್ತಿನ ಲಾಗ್. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಲಾಗ್ ಜೊತೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿ ತನಕ take care, bye, happy Sankranti.